Independent Sangram. Please like and subscribe to our channel. Do not forget to click the bell icon.
ಇವತ್ತಿನ ದಿವಸ ಇಡೀ ರಾಜ್ಯಾದ್ಯಂತ ಏನು ಕನ್ನಡ ಪರ ಸಂಘಟನೆ ಇರ್ಬೋದು, ದಲಿತ ಸಂಘಟನೆ, ರೈತ ಸಂಘಟನೆ, ಇವೆಲ್ಲ ಸಂಘಟನೆಗಳು ಒಕ್ಕೂಟ ಒಕ್ಕೂಟ್ಕೊಂಡು ಇವತ್ತು ನಾವು ಏನು ಒಂದು ಸೈದ್ಧಾಂತಿಕವಾಗಿ ದೊಡ್ಡ ಹೋರಾಟವನ್ನು ಇವತ್ತು ಈ ರಾಜ್ಯದಾಗ ಏನು ಒಂದು ಹೋರಾಟ ನಡೆದೈತಿ. ಇವತ್ತು ಕೇಂದ್ರ ಸರ್ಕಾರ ಏನು ಈ ಮೂರು ಆದೇಶ, ಭೂ ಸ್ವಾಧೀನ ಕಾಯ್ದೆ ತಿದ್ದುಪಡಿ, ಎ ಪಿ ಎಮ್ ಸಿ ಕಾಯ್ದೆ ತಿದ್ದುಪಡಿ, ಆ ನಂತರ ಈ ವಿದ್ಯುತ್ತು, ಇವೇನು ಮೂರು ಇರ್ತಕ್ಕಂಥ ಕಾನೂನು ರೈತ ವಿರೋಧಿ ಇರೋದ್ರಿಂದ ಇವತ್ತು ಇಡೀ ರಾಜ್ಯದ ತುಂಬ ಏನು ವಿದೇಶಿಯವರು ಏನು ಒಂದು ಕಾನೂನು ಮಾಡಿದ್ದಾರೆ, ಈ ಕಾನೂನು ರೈತ ವಿರೋಧಿ ಇರೋದ್ರಿಂದ ಇವತ್ತು ಮರಣ ಶಾಸನ ಒಂದು ಒಪ್ಪಂದ ಏ, ರೈತರನ್ನ ಹತಿಕಿ ಇವತ್ತು ಕಾರ್ಪೊರೇಟ್ ಕಂಪ್ನಿಯವ್ರಿಗೆ ಏನು ಎಬ್ಬಿಸುವಂಥ ರೀತಿ ಮಾಡಕತ್ತಾರ. ಇದಾಗಬಾರ್ದು. ಇನ್ನು ಹಿಂದಿನ ಮುಂದಿನ ದಿನಮಾನದಲ್ಲಿ ಇವತ್ತು ನಾವು ಅದನ್ನು ಸಹಿಸೋದಿಲ್ಲ. ಕೂಡಲೇ ಇದನ್ನು ವಾಪಸ್ ಹಿಂಪಡಿಬೇಕಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇಡೀ ದೇಶಾದ್ಯಂತ ಎಲ್ಲ ಮುಖ್ಯಮಂತ್ರಿಗಳು ಯಾವುದೇ ಪಕ್ಷ ಇರಲಿ ಇವತ್ತು ಅದಕ್ಕೆ ವಿರೋಧ ಮಾಡ್ತೇವೆ. ಏನಿದ್ರು ನಾವು ಇವತ್ತು ನಾವು ಅದನ್ನು ಖಂಡಿಸ್ತೇವೆ. ಮತ್ತು ಇದ್ರ ಮೀರಿ ನೀವು ಅದನ್ನು ಜ- ಠರಾವ್ ಪಾಸ್ ಮಾಡಿದ್ದಾದ್ರೆ, ಇನ್ನು ಅದನ್ನು ಕಂಟಿನ್ಯೂ ಮಾಡೋದಾದ್ರೆ ಉಗ್ರವಾದಂಥ ಹೋರಾಟ ನಾವು ನಿಲುವು ತೊಗೋಬೇಕಾಗ್ತೈತಿ. ಇವತ್ತು ಏನು ರಿಲಯನ್ಸ್ ಕಂಪ್ನಿ ಇರ್ಬೋದು, ಅದಾನಿ ಅಂಬಾನಿ ಅಂತವ್ರನ್ನ ಇವತ್ತು ಸಾಲ ಮನ್ನಾ ಮಾಡಿರಿ. ರೈತರ ಸಾಲ ಕೇಂದ್ರ ಸರ್ಕಾರ ಮಾಡಿಲ್ಲ. ಎರಡು ಸಾವಿರದ ಏಳರಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಎರಡು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿ ರೈತರಿಗೆ ಪುನರ್ಚೇತನಗೊಳಿಸೈತಿ. ಇವತ್ತು ನಾವು ಅದಕ್ಕೂ ನಾವು ಹೆಮ್ಮೆ ನಾವು ಪಡ್ಕೋತಾ ಇಲ್ಲ. ಇನ್ನೂ ಸಾಲ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಇವತ್ತು ಈ ರಾಜ್ಯದಾಗ ಐತಿ. ಅದಕ್ಕೆ ಕೂಡಲೇ ಆ ಸಾಲ ಮನ್ನಾ ಕೇಂದ್ರ ಮತ್ತು ರಾಜ್ಯ ಎರಡೂ ಇವತ್ತು ನಾವು ಅದನ್ನು ಬೆಂಬಲಿಸಿ ಇವತ್ತು ಆರಿಸಿ ಕಳಿಸೇವಿ. ಅಂಥದ್ರಾಗ ಇವತ್ತು ರೈತ ವಿರೋಧಿ ನೀತಿ ಇವತ್ತು ಮೋದಿಯವ್ರು ಮಾಡ್ತಾರಂತಂದ್ರೆ ಇವತ್ತು ನಾವು ಅದನ್ನು ಸಹಿಸುವುದಿಲ್ಲ, ಕೂಡಲೇ ಖಂಡಿಸ್ತೇವೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಪ್ರಧಾನಮಂತ್ರಿಗಳು ಎಷ್ಟು ಸಾಲ ಮನ್ನಾ ಮಾಡ್ಬೇಕಂತೀರಿ ಈಗ?
ರೈತರ ಸಾಲ ಇವತ್ತು ದೇಶದ ನಾವು ಅನ್ನ ಬೆಳಲಿಕ್ಕೆ ದೇಶದ ರೈತರು ಇವತ್ತು ನೂರ ಮೂವತ್ತೈದು ಕೋಟಿ ಜನಸಂಖ್ಯೆಗೆ ನಾವು ಅನ್ನ ಕೊಟ್ಟೇವಿ. ಅನ್ನ ಕೊಟ್ಟು ವಿದೇಶಿಗೆ ನೀವು ನಾವು ಇವತ್ತು ಮತ್ತು ನಾವು ಕಳಿಸುವಂಥ ಸ್ಥಿತಿ ಒಳಗೆ ಇವತ್ತು ನಾವು ಇವತ್ತು ಸ್ವತಂತ್ರ ಸಿಗೋ ಕಾಲದಾಗ ನಾವು ಏನು ಮಾಡಿದೆವು ಅಂತಂತಂದ್ರೆ ಇವತ್ತು ಅವತ್ತು ನಲ್ವತ್ತೈದು ಸಾವಿರ ಕೋಟಿ ಜನ ಇದ್ದಂಥದ್ದು ಇವತ್ತು ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಜನಸಂಖ್ಯೆ ಆದರೂ ಕೂಡ ನಾವು ಅನ್ನ ಬೆಳಲಿಕ್ಕೆ ಸಮರ್ಥರಾಗಿದ್ದೇವೆ. ಅದರಂತೆ ಇವತ್ತು ನಾವು ರೈತರು ಈ ದೇಶದ ಜನರ ಸಲುವಾಗಿ ನಾವು ದುಡಿದ ಸಾಲ ಆಗೈತಿ. ಆ ಸಾಲ ಎಷ್ಟೋ ಇದ್ದರೂ ಇವತ್ತು ಆ ಸಾಲ ಮನ್ನಾ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀನಿ. ವೀರಣ್ಣ ಬಳಿಗೇರ, ಧಾರವಾಡ ಜಿಲ್ಲಾ ಅಧ್ಯಕ್ಷ.
Thank you for watching our channel.